ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆ ವಿಚಾರದಲ್ಲಿ ಕೈ ಕಮಲ ಫೈಟ್ ಜೋರಾಗ್ತಾ ಇದೆ. ಉದ್ಘಾಟನೆಗೆ ಬಂದ ಶಾಸಕರಿಗೆ ಕಾಂಗ್ರೆಸ್ನಿಂದ ಕಪ್ಪು ಬಾವುಟ ಪ್ರದರ್ಶನ ಮಾಡಲಾಗಿದೆ. ಯರನಾಳ ಗ್ರಾಮ ಪಂಚಾಯಿತಿ ವಿಚಾರದಲ್ಲಿ ಕೈ ಕಮಲ ರಾಜಕೀಯ ಇದೀಗ ದೊಡ್ಡ ಮಟ್ಟಕ್ಕಾಗ್ತಾ ಇದೆ. Belagavi ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಯರನಾಳ ಗ್ರಾಮ ಪಂಚಾಯಿತಿ ಪೂಜೆ ಸಲ್ಲಿಸಿದ್ದ ಉದ್ಘಾಟನಾ ಅಡಿಗಲ್ಲು ಒಡೆದು ಹಾಕಿದೆ Congress. ನಿಪ್ಪಾಣಿ ಬಿಜೆಪಿ ಶಾಸಕಿ ಶಶಿಕಲಾ ಜೊಲ್ಲೆಯಿಂದ ಉದ್ಘಾಟನೆಗೆ Congress ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. satish jarkiholi ನೇತೃತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು Congress. ಉಸ್ತುವಾರಿ ಸಚಿವರ ಕಾರ್ಯಕ್ರಮಕ್ಕೂ ಮುನ್ನವೇ ಶಾಸಕರಿಂದ ಪೂಜೆಗೆ ವಿರೋಧವನ್ನ ತೋರಿಸಲಾಗಿದೆ. ತರಾತುರಿಯಲ್ಲಿ ಉದ್ಘಾಟನೆ ಮಾಡ್ತಿದ್ದಾರೆ ಅಂತ Congress ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಪಂಚಾಯಿತಿ ಕಾರ್ಯಾಲಯಕ್ಕೆ ಬೀಗ ಹಾಕಿದ್ರು ಬಾಗಿಲಿಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ ಜೊಲ್ಲೆ. ನೋಡಿ, ಇದೊಂಥರ ಕಾಮಿಡಿ ಅನ್ಸ್ಬಿಡುತ್ತೆ. ಅಭಿವೃದ್ಧಿ ಅನ್ನೋದು ನಿಮ್ಮೂರಿಗೆ ಆಗೋದು, ಅದು ಯಾರು ಮಾಡಿದ್ರು ಏನು? ಇಲ್ಲ ಹಂಗಲ್ಲ, ಅವ್ರು ಮಾಡ್ಬಿಡ್ತಾರೆ ಪೂಜೆ, ಇವ್ರು ಮಾಡ್ಬಿಡ್ತಾರೆ ಪೂಜೆ, ಇದ್ರ ಕ್ರೆಡಿಟ್ ನಾನೇ ತಗೋಬೇಕು, ನನ್ನಿಂದನೇ ನಾನೇ ಮಾಡಿದ್ದು ಅನ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯ ರಾಜಕಾರಣಕ್ಕೆ, ಅಸಹ್ಯ ರಾಜಕಾರಣಕ್ಕೆ ಮುಂದಾಗಿರೋದು. ಅವ್ರು ಬಾಗ್ಲು ಹಾಕೊಂಡು ಬೀಗ ಹಾಕೊಂಡು ಹೋಗೋದಂತೆ, ಇವ್ರು ಆ ಬೀಗ ಹಾಕಿದ್ದಕ್ಕೇನೆ ಪೂಜೆ ಮಾಡೋದಂತೆ, ಕಲ್ಲನ್ನ ತೆಗೆದು ಬಿಸಾಕೋದಂತೆ, ಒಡೆಯೋದಂತೆ. ನೋಡಿ ಅಲ್ಲಿನ ಪರಿಸ್ಥಿತಿಯನ್ನ. ಎಸ್ ನೋಡಿ, ಬಿಜೆಪಿ ಮತ್ತು Congress ನ ನಡುವೆ ಈ ಕ್ರೆಡಿಟ್ನ ವಾರಿದು. ಗ್ರಾಮ ಪಂಚಾಯತಿ ಕಟ್ಟಡ ಅಡಿಗಲ್ ಹಾಕಿದ್ ನಾವು, ಉದ್ಘಾಟನೆ ಮಾಡಕ್ ಬಂದಿದ್ ನೀವು, ಯಾಕೆ ಬರಬೇಕು, ಯಾಕೆ ಮಾಡಬೇಕು ಅಂತ ಪ್ರಶ್ನೆ. ಅದರ ಜೊತೆಗೆ ಅಲ್ಲಿ ಗಲಾಟೆ ಆಗ್ತಿರೋದನ್ನ ಕೂಡ ನೀವು ನೋಡ್ತಾ ಇದ್ದೀರಾ. Congress ನ ಮತ್ತು ಬಿಜೆಪಿಯ ಕಾರ್ಯಕರ್ತರು ಅಲ್ಲೀಗ ಪಟ್ಟು ಹಿಡಿದು ನಮ್ಮವ್ರು ಮಾಡಿದ್ದು ನಮ್ಮವ್ರು ಮಾಡಿದ್ದು ಅಂತ ಕೂತಿದ್ದಾರೆ. ಈ ನಾಯಕರುಗಳು ಕೂಡ ಹಾಗೆ ಮಾಡಿದ್ದಾರೆ. ಸಭೆ ಒಂದ್ಸಲ ಮುಂದಕ್ಕೆ ಹಾಕಿದ್ದಾರೆ, ಆದ್ರೆ ಹಿಂದಿನ ದಿನನೇ ಬಿಜೆಪಿ ಅವ್ರು ಬಂದು ಬಾಗ್ಲ ಹಾಕಿತ್ತಲ್ಲ ಗ್ರಾಮ ಪಂಚಾಯತಿ, ಆ ಬೀಗ ಹಾಕಿರೋದಕ್ಕೆ ಪೂಜೆ ಮಾಡಿ ಹೋಗಿದ್ದಾರೆ. ಇದರ ಅವಶ್ಯಕತೆ ಇತ್ತ, ಈ ತರಾತುರಿಗಿತ್ತ? ಕಾರ್ಯಕರ್ತರನ್ನ ಸರಿದೂಗಿಸ್ಕೊಂಡು ಇಲ್ಲಪ್ಪ ನಾಳೆ ಫಂಕ್ಷನ್ಸ್ ಇದೆ, ಎಲ್ಲ ಒಟ್ಟಿಗೆ ಮಾಡೋಣ ಅಂತ ಹೇಳಿ ಕೂರಬಹುದಿತ್ತು. ಆದರೆ ನಾಯಕರುಗಳಿಗೂ ಕೂಡ ಅದರ ಅವಶ್ಯಕತೆ ಇದ್ದಂಗೆ ಕಾಣಿಸ್ತಾ ಇಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಈ ಕ್ರೆಡಿಟ್ ವಾರ್ ಸಿಕ್ಕಾಬಟ್ಟೆ ನಡೀತಾ ಇದೆ. ಅಭಿವೃದ್ಧಿ ಯಾರು ಮಾಡಿದ್ರು ಕೂಡ ಅದು ಒಳ್ಳೆಯದೇ, ಆದ್ರೆ ಅದರ ಕ್ರೆಡಿಟಿಗೋಸ್ಕರ ಈ ತರ ಮುಗಿಬಿದ್ದು ಕಾರ್ಯಕರ್ತರನ್ನು ಸಮಾಧಾನ ಪಡಿಸದೆ ಈ ನಾಯಕರುಗಳು ಏನ್ ಮಾಡ್ತಿದ್ದಾರೆ ಅಂತ.
ನೀತಿ, ಈಗ ನಿಪ್ಪಾಣಿ ತಾಲೂಕಿನಲ್ಲಿ ಈಗ ಕ್ರೆಡಿಟ್ ವಾರ್ ಆರಂಭವಾಗಿದೆ ಅಂತ ಹೇಳ್ಬೋದು. Congress ಮತ್ತು ಬಿಜೆಪಿ ಮಧ್ಯೆ ಒಂದು ಕ್ರೆಡಿಟ್ ವಾರ್ ಇರ್ತಕ್ಕಂಥದ್ದು. ಪ್ರಮುಖವಾಗಿ ನಿಪ್ಪಾಣಿ ತಾಲೂಕಿನ ಯರ್ನಾಳ ಗ್ರಾಮ ಪಂಚಾಯತಿ ನೂತನ ಕಟ್ಟಡ ಉದ್ಘಾಟನೆ ವಿಚಾರವಾಗಿ ಈಗಾಗಲೇ ಒಂದು Congress ಮತ್ತು ಬಿಜೆಪಿ ಮಧ್ಯೆ ಒಂದು ಸಂಘರ್ಷ ಆರಂಭವಾಗಿದೆ. ಯಾಕಂದ್ರೆ ಈ ಒಂದು ನೂತನ ಗ್ರಾಮ ಪಂಚಾಯತಿ ಉದ್ಘಾಟನೆಗೆ ಇದೇ 17ನೇ ತಾರೀಕಿಗೆ ಮುಹೂರ್ತವನ್ನ ಫಿಕ್ಸ್ ಮಾಡಲಾಗಿರುತ್ತೆ. ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಇದನ್ನು ಉದ್ಘಾಟನೆ ಮಾಡೋದಕ್ಕೆ Congress ನ ನಾಯಕರು ಮುಂದಾಗಿರ್ತಾರೆ. ಆದ್ರೆ ಗ್ರಾಮ ಪಂಚಾಯತಿ ಬಿಜೆಪಿ ಹಿಡಿತದಲ್ಲಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಏನು ಈ ಒಂದು ಗ್ರಾಮ ಪಂಚಾಯತಿಯನ್ನ ಉದ್ಘಾಟನೆ ಮಾಡೋದಕ್ಕೆ ಅವರು ಎಲ್ಲವೂ ಕೂಡ ನಿಗದಿ ಮಾಡ್ಕೊಂಡಿರ್ತಾರೆ. ಈ ಒಂದು ಏನ್ ನಿಗದಿ ಮಾಡ್ಕೊಂಡಂತ ಬೆನ್ನಲ್ಲೇ ಇದಕ್ಕೆ ಏನು ಸ್ಥಳೀಯ Congress ನಾಯಕರಿಂದ ಅದಕ್ಕೆ ವಿರೋಧ ವ್ಯಕ್ತಪಡಿಸಿ ಗ್ರಾಮ ಪಂಚಾಯತಿಗೆ ಬೀಗ ಹಾಕ್ತಾರೆ. ಜೊತೆಗೆ ಆ ಗ್ರಾಮ ಪಂಚಾಯತಿ ಉದ್ಘಾಟನೆ ಮಾಡುವಂತ ಸಂದರ್ಭ ಏನು ಉದ್ಘಾಟನೆ ಮಾಡಕ್ಕೆ ಬಂದಂತ ಶಾಸಕಿ ಶಶಿಕಲಾ ಜೊಲ್ಲೆ ಕೂಡ ಮುತ್ತಿಗೆ ಹಾಕಿ ಘೋಷಣೆ ಕೂಗುವಂತ ಕೆಲಸವನ್ನು ಮಾಡ್ತಾರೆ. ಜೊತೆ ಕಪ್ಪು ಬಟ್ಟೆಯನ್ನ ಪ್ರದರ್ಶನ ಮಾಡುವಂತ ಕೆಲಸವನ್ನು ಕೂಡ ಇಲ್ಲಿ Congress ನಾಯಕರು ಮಾಡ್ತಾರೆ. ಇಲ್ಲಾಂದ್ರೆ Congress ಮತ್ತು ಬಿಜೆಪಿ ಮಧ್ಯೆ ಇದೊಂದು ಕ್ರೆಡಿಟ್ ಪಾಲಿಟಿಕ್ಸ್ ಇದೆ. ಕ್ರೆಡಿಟ್ ಪಾಲಿಟಿಕ್ಸ್ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಗ್ರಾಮ ಪಂಚಾಯತಿಗೆ ಉದ್ಘಾಟನೆ ಆಗ್ಬೇಕಂತ ಗ್ರಾಮ ಪಂಚಾಯತ್ಗೆ ಈಗ ಬೀಗ ಜಡಿದಿರ್ತಕ್ಕಂಥದ್ದು. ಈಗ ಜಿಲ್ಲಾ ಉಸ್ತುವಾರಿ ಸಚಿವರು, ಯಾಕಂದ್ರೆ ಶಿಷ್ಟಾಚಾರದ ಪ್ರಕಾರ ಯಾವುದೇ ಒಂದು ಸರ್ಕಾರಿ ಕಾಮಗಾರಿ ಉದ್ಘಾಟನೆ ಇದ್ರೆ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ಥಳೀಯ ಶಾಸಕರು ಅಧ್ಯಕ್ಷತೆ ವಹಿಸ್ತಾರೆ, ಉಸ್ತುವಾರಿ ಸಚಿವರು ಉದ್ಘಾಟನೆ ಮಾಡ್ತಾರೆ. ಇದು ಶಿಷ್ಟಾಚಾರದ ಪಾಲನೆ ಮಾಡ್ಬೇಕಾಗತ್ತೆ. ಎಲ್ಲೇ ಒಂದ್ ಕಡೆ ಬಿಜೆಪಿ ಮತ್ತು Congress ಏನು ಕ್ರೆಡಿಟ್ ಪಾಲಿಟಿಕ್ಸ್ ಗಾಗಿ ಒಂದು ಗ್ರಾಮ ಪಂಚಾಯತಿ ಉದ್ಘಾಟನೆ ಸಮಾರಂಭ ಏನಿದೆ ಅದು ಈಗ Congress ಮತ್ತು ಬಿಜೆಪಿ ಮಧ್ಯೆ ಜಟಾಪಟಿಗೆ ಕಾರಣವಾಗಿರ್ತಕ್ಕಂಥದ್ದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಯರ್ನಾಳ್ ಗ್ರಾಮದಲ್ಲಿ ಕಟ್ಟಿರ್ತಕ್ಕಂತ ಒಂದು ಹೊಸದಾದ ಪಂಚಾಯಿತಿ ಕಟ್ಟಡ ಇದು. ಪಂಚಾಯಿತಿ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಎಲ್ಲ ನನ್ನ ಸದಸ್ಯರು ಎಲ್ಲರೂ ಸೇರ್ಕೊಂಡು ಒಂದು ಪಂಚಾಯಿತಿಯ ಠರಾವನ್ನ ಮಾಡಿ 10ನೇ ತಾರೀಕು ಗ್ರಾಮ ಪಂಚಾಯಿತಿಯ ವಾಸ್ತುಶಾಂತಿ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು ಮತ್ತು 13ನೇ ತಾರೀಕು ಪಂಚಾಯಿತಿಯ ಉದ್ಘಾಟನೆ, ಕಟ್ಟಡದ ಉದ್ಘಾಟನೆ ಮಾಡುವಂಥದ್ದನ್ನ ನಿರ್ಧಾರ ಮಾಡಿದ್ರು. ಆ ರೀತಿಯಲ್ಲಿ ನಾನು ಕೂಡ ನಮ್ಮೆಲ್ಲ ಪಂಚಾಯಿತಿಯ ಸದಸ್ಯರಿಗೆ ಹೇಳಿದ್ದೆ, ಪ್ರೋಟೋಕಾಲ್ ಅನ್ನ ಮೇಂಟೈನ್ ಮಾಡಿ ಪ್ರೋಟೋಕಾಲ್ ಪ್ರಕಾರ ನಾವು ಉದ್ಘಾಟನೆಯನ್ನ ಮಾಡೋಣ ಅಂತ ಕೂಡ ಹೇಳಿದ್ದೆ. ಅದಕ್ಕೂ ಕೂಡ ನನ್ನ ಎಲ್ಲ ಪಂಚಾಯಿತಿಯ ಸದಸ್ಯರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಅದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ರು. ಎಲ್ಲ ಕಾರ್ಯಕ್ರಮ ಕೂಡ ಆಯ್ತು. ಎಲ್ಲರೂ ಕೂಡಿ.